Hi friends, welcome back to Kanasu vlog. So friends, ಇವಾಗ ನಾನು ಹೊರಡೋದಕ್ಕೆ ಎಲ್ಲ ರೆಡಿಯಾಗಿದ್ದೀನಿ. ಸೊ ಟೈಮ್ ಬಂದು ಇವಾಗ 8:30 ಆಗಿದೆ. ಸೊ ಇವಾಗ ಪ್ಯಾಕಿಂಗ್ ಎಲ್ಲ ನೋಡಿ, ಬ್ಯಾಗಲ್ಲ ಆ ಬ್ಯಾಗಲ್ಲೆಲ್ಲ ಪ್ಯಾಕಿಂಗ್ ಮಾಡಿಟ್ಟಿದ್ದೀನಿ. ಊಟನೂ ಸಹ ಆಯಿತು. ಸೊ ನನ್ನ ಚಿಕ್ಕ ಮಗ ಅಂತೂ ಫುಲ್ ಅಳ್ತಿದ್ದ, ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು. ಸೊ ಫಸ್ಟ್ ಟೈಮ್ ಫ್ರೆಂಡ್ಸ್ ನಾನು ಫ್ಯಾಮಿಲಿನ ಬಿಟ್ಟು ನಾನು ಹೋಗಿದ್ದಂಥದ್ದು. ಸೊ ಇಷ್ಟು ವರ್ಷದಲ್ಲಿ ಫಸ್ಟ್ ಟೈಮ್ ನಾವು ಫ್ಯಾಮಿಲಿ ಬಿಟ್ಟು ಹೋಗಿದ್ದು. ಸೊ ಅದಕ್ಕೆ ನನ್ನ ಮೋಟು ನೋಡಿ ನಂಗೆ ನಿಜ ಅಳುನೇ ಬರೋ ಥರ ಆಗ್ತಿತ್ತು. ಅವನಂತೂ ಎಷ್ಟು ಫುಲ್ಲು ಅಳ್ತಿದ್ದ ಅಂದರೆ ಸಿಕ್ಕಾಬಟ್ಟೆ ಅಳ್ತಾ ಇದ್ದ. ಆಮೇಲೆ ಲಾಸ್ಟಲ್ಲಿ ಹೋಗ್ಬೇಕಾದ್ರೆ ಅಜ್ಜಿ ಮನೆಗೆ ಹೋಗ್ತೀವಿ, ಪಪ್ಪಂಗೆ ಹೇಳು ಅಮ್ಮ ಅಂತ ಹೇಳ್ಬಿಟ್ಟು ಅವನು ಇದು ಮಾಡ್ತಿದ್ದ. ನನ್ನ ದೊಡ್ಡ ಮಗ ನೋಡಿ, ಅವನೇ ವಿಡಿಯೋ ಮಾಡಿರೋದು ಇದನ್ನು. ಅವನು ಹೈಡಿಂಗ್ ಆಗ್ತಿದ್ದ ನೋಡಿ. ಸಿಕ್ಕಾಬಟ್ಟೆ ಎಷ್ಟು ಅಳ್ತಿದ್ದ ಅಂದರೆ ನನಗೆ ಒಂಥರ ಬೇಜಾರೇ ಆಗೋಯ್ತು ಹೊರಡ್ಬೇಕಾದ್ರೆ, ಅಷ್ಟು ಅಳ್ತಾ ಇದ್ದ. ಅದಾದಮೇಲೆ ಸಮಾಧಾನ ಮಾಡಿಬಿಟ್ಟು ನಾನು ಅಲ್ಲಿಂದ ಹೊರಡೋಣ ಅಂತ ಹೇಳ್ಬಿಟ್ಟು ರೆಡಿಯಾದೆ. ಸೊ ನಂದು ಫೈನಲ್ ಔಟ್ಫಿಟ್ ಬಂದು ಈ ಥರ ಜೀನ್ಸ್ ಮತ್ತು ಅದು ಲಾಂಗ್ದು ಸ್ವೆಟರು ಮತ್ತು ಟೀ ಶರ್ಟ್ ಹಾಕಿದ್ದೆ. ಸೊ ಬೆಟರ್ ಜರ್ನಿಗೆ ಕಂಫರ್ಟಬಲ್ ಆಗಿರುತ್ತೆ ಅಂತ ಹೇಳಿಬಿಟ್ಟು. ಸೊ ಊಟ ಎಲ್ಲ ಮುಗಿಸ್ಕೊಂಡು ನಾವು ಹೊರಡ್ತಿದ್ವಿ. ನನ್ನ ಹಸ್ಬೆಂಡ್ ಹಂಗೂ ಅಂತಿದ್ರು, ಏನೋ ಒಂದು ವಾರ ಹೋಗೋಳ್ ಥರ ಹೇಳ್ತಿದ್ಯಾ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಅಂತ ಹೇಳ್ತಾಯಿದ್ರು. ಅವರು ಎಲ್ಲ ಊಟ ಮಾಡ್ತಿದ್ರು, ಮಕ್ಕಳನ್ನೆಲ್ಲ ನೋಡ್ಕೊಂಡಿರ್ಬೇಕಿತ್ತಲ್ವ. ಸೊ ಹಾಗಾಗಿ ನನ್ನ ತಮ್ಮನೇ ನನಗೆ ಇಲ್ಲಿ ಮೆಟ್ರೋ ಸ್ಟೇಷನ್ಗೆ ಡ್ರಾಪ್ ಮಾಡ್ದೆ. ಅಲ್ಲಿಂದ ನಾನು ಒಬ್ಬಳೇ ಮೇಲೆ ಹೋಗಿ ಟಿಕೆಟ್ ಎಲ್ಲ ತೊಗೊಂಡು ಮೇಲೆ ವೆಯ್ಟ್ ಮಾಡ್ತಿದ್ದೆ, ನನ್ನ ಫ್ರೆಂಡ್ ಬರ್ತಾಳೆ ಅಂತ ಹೇಳ್ಬಿಟ್ಟು. ಅದಕ್ಕೂ ಮುಂಚೆ ನಾನು ಇಲ್ಲೆಲ್ಲ ನಂದು ಬ್ಯಾಗ್ಸ್ ಇದೆಯಲ್ಲ ಚೆಕಿಂಗಿಗೆ ನಾನು ಕೊಟ್ಟು, ಸೊ ನನ್ನನ್ನು ಚೆಕ್ ಮಾಡಿದ್ರು. ಸೊ ಅದಾದಮೇಲೆ ನಾನು ಏನು ಟಿಕೆಟ್ ತೊಗೊಂಡು ನಾನು ಮೇಲೆ ಹೋದೆ. ಅವಳು ಹೊರಡ್ಬೇಕಾದ್ರೆ ಅವಳು ಫೋನ್ ಮಾಡಿದ್ಲು. ಸೊ ನಾನು ಫೋನ್ ಮಾಡಿದ್ದೆ ಆನ್ ಟೈಮ್ ಬಿಟ್ಟಿದ್ದಕ್ಕೆ. ಸೊ ಅವಳು ಇವಾಗ ಬರ್ತಿರೋ ಒಂದು ಟ್ರೈನಲ್ಲಿ ಅವಳು ಬಂದಳು. ಸೊ ಅದಾದಮೇಲೆ ಇಬ್ಬರೂ ಮೀಟ್ ಆದ್ವಿ. ಸೊ ಇನ್ನೂ ಕೆಲವೊಂದಷ್ಟು ಫ್ರೆಂಡ್ಸ್ ಇದ್ದಾರೆ. ಸೊ ಅವ್ರನ್ನ ನೆಕ್ಸ್ಟ್ ಸ್ಟಾಪಲ್ಲಿ ಮೀಟ್ ಮಾಡ್ತೀವಿ. ಸೊ ಇವಾಗ ಇಲ್ಲಿ ಹತ್ತಿದ್ದೀನಲ್ವಾ, ಸೊ ನೆಕ್ಸ್ಟ್ ಬಂದು ಸಾರಕ್ಕಿಯಲ್ಲಿ ಇನ್ನೂ 3 ಜನ ಫ್ರೆಂಡ್ಸ್ ಆ್ಯಡಪ್ ಆಗ್ತಿದ್ರು. ಸರಿ ಅಂತ ಹೇಳಿಬಿಟ್ಟು ನಾವು ಇಲ್ಲಿಂದ ಇಬ್ಬರೂ ಹತ್ಕೊಂಡ್ವಿ. ಸೊ ಅವಳು ಮುಂಚೆನೇ ಬಂದು ವೆಯ್ಟ್ ಮಾಡು ಅಂತ ಹೇಳಿದ್ದೆ. ಸೊ ಬೇಡ, ಇಬ್ಬರು ಒಟ್ಟಿಗೆ ಇದಾಗೋಣ ಹೋಗೋಣ ಅಂತ ಹೇಳ್ಬಿಟ್ಟು ಈ ಥರ ನಾನು ಹೊರಡೋ ಟೈಮ್ಗೆ ನಾನು ಹೇಳ್ತೀನಿ, ಆವಾಗ ನೀನು ರೆಡಿ ಇರು ಅಂತ ಹೇಳಿದ್ಲು. ಸರಿ ಅಂತೇಳಿ ನಾನು ರೆಡಿ ಇದ್ದೆ. ಆವಾಗ ಒಟ್ಟಿಗೆ ಇಬ್ಬರೂ ಮೆಟ್ರೋ ಒಳಗಡೆ ಹೋದ್ವಿ. ಸೊ ನಂಗಂತೂ ಒಂಥರ ಖುಷಿ ಅನ್ನಿಸ್ತು, ಅವಳು welcome ಮಾಡಿದ ರೀತಿ ನಂಗೆ ಒಂಥರ ಖುಷಿ ಅನ್ನಿಸ್ತು. ಸೊ ಅದಾದಮೇಲೆ ನಾವು ಅಲ್ಲಿಂದ ಇಳಿದ್ವಿ. ಇನ್ನೂ ಒಂದು ಅದೇ ನಾನು ಹೇಳಿದ್ನಲ್ವಾ ನೆಕ್ಸ್ಟ್ ಸ್ಟಾಪಲ್ಲಿ. ಸೊ ಅಲ್ಲಿ ಇಳಿದ್ವಿ, ಇವ್ರಿಗೋಸ್ಕರ ವೆಯ್ಟ್ ಮಾಡ್ತಿದ್ವಿ. ಇನ್ನೂ ಒಬ್ಳು ಬರೋದಕ್ಕಿತ್ತು, ಅವಳನ್ನೂ ಸಹ ವೆಯ್ಟ್ ಮಾಡ್ತಾಯಿದ್ವಿ. ಸೊ ಹಾಗೂ ಕೇಳ್ತಿದ್ರಲ್ಲಿ, ಏನಕ್ಕೆ ಇಷ್ಟೊತ್ತು ಲೇಟ್ ಮಾಡ್ತಿದ್ದೀರಾ, ಎಷ್ಟೊಂದು ಟ್ರೈನ್ ಹೋಗ್ತಾ ಇದೆಯಲ್ವಾ ಅಂತ ಅಲ್ಲಿ ಕೇಳಿದ್ರು. ಸೊ ಅದಕ್ಕೆ ನಾವು ಇಲ್ಲ, ಇನ್ನೊಬ್ಬಳು ಫ್ರೆಂಡ್ ಬರೋಕ್ಕಿದೆ, ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀವಿ ಅಂತ ಹೇಳಿದೆ. ಮತ್ತು ನಾನಿಲ್ಲಿ ಏನು ಗೊತ್ತಾ ತೋರಿಸಿದ್ದು, ಟ್ರೈನಲ್ಲಿ ನನಗೆ ಫಸ್ಟ್ ಟೈಮ್ ಹೋಗ್ತಿರೋದು ಫ್ರೆಂಡ್ಸ್, ನಂಗೆ ಗೊತ್ತಿಲ್ಲ ಇಲ್ಲಿ ಸ್ಲೀಪಿಂಗ್ ಕೋಚಲ್ಲಿ ಎಲ್ಲ ಇರುತ್ತೆ ಅಂತ ನಾನು ಅಂದ್ಕೊಂಡೆ. ಅವಳು ಏನು ಪಿಲ್ಲೋ ಎಲ್ಲ ತೊಗೊಂಡಿದ್ದಾಳೆ, ಕ್ಯಾರಿ ಮಾಡಿದ್ದಾಳೆ ಟ್ರೈನಲ್ಲಿ ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು, ನಮ್ಗೆ ಹೇಳಿಲ್ಲ ಅಂತ ಹೇಳ್ಬಿಟ್ಟು ನಾನು ಅವಳಿಗೆ ಕ್ಲಾಸ್ ತಗೊಳ್ತಿದ್ದೆ. ಸೊ ಕ್ಲಾಸ್ ತಗೊಂಡು ಸ್ವಲ್ಪ ಹಿಂಗೆ ತಿರುಗಿ ನೋಡಿದ್ರೆ ಇನ್ನೊಬ್ಳು ಫ್ರೆಂಡ್ ಎಂಟ್ರಿ ಆದಳು. ಸೊ ಅವ್ರ ಹಸ್ಬೆಂಡ್ನ ಅವಳು ಮಾತಾಡ್ಸೋದಕ್ಕೆ ಹೋಗ್ತಾಯಿದ್ದಾಳೆ. ಸೊ ಅವ್ರು ಬಂದು ನಮ್ಮನ್ನ ಅಲ್ಲಿ ಮೆಜೆಸ್ಟಿಕಲ್ಲಿ ಟ್ರೈನೆಲ್ಲ ಹತ್ತಿಸಿ ಅವ್ರ ಹಸ್ಬೆಂಡು ಅಲ್ಲಿಂದ ಹೊರಟ್ರು. ಸೊ ಒಂಥರ ಖುಷಿ ಆಗುತ್ತೆ, ಫ್ರೆಂಡ್ಸ್ ಫ್ರೆಂಡ್ಸನ್ನೇ ಎಲ್ಲಾದರೂ ಈ ಥರ ಹೋಗೋದು ಒಂಥರ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಸೊ ಎಲ್ಲರೂ ಒಟ್ಟಿಗೆ ಒಂದೇ ಸೀಟಲ್ಲಿ ಕೂತ್ಕೊಂಡು ಎಲ್ಲರೂ ಈ ಥರ ಮಾತಾಡಿಕೊಂಡು ಎಂಜಾಯ್ ಮಾಡ್ತಾ ವಿಡಿಯೋ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಎಲ್ಲಿಗೆ ಏನು ಅಂತ ಈಗ ಹೇಳ್ತೀನಿ. ನಾವು ಹೋಗ್ತಿರೋದು ಗದಗಗೆ. ಸೊ ಗದಗಲ್ಲಿ ಏನಪ್ಪ ವಿಶೇಷ ಅಂತ ನಿಮ್ಗೆ ಅನಿಸ್ಬೋದು. ಸೊ ಗದಗ ಅಂತ ಅಂದರೆ ನನ್ನ ಫ್ರೆಂಡದ್ದು ಬೇಬಿ ಶವರ್ ಇದೆ. ಸೊ ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಅವಳ ಮದುವೆ ಟೈಮಲ್ಲಿ ಕೋವಿಡ್ ಇದ್ದರಿಂದ ನಾವು ಅವಳ ಮದುವೆಗೆ ಹೋಗಿಲ್ಲ. ಸೊ ಹಾಗಾಗಿ ಬೇಬಿ ಶವರ್ ಇತ್ತು ಅಂತ ಹೇಳ್ಬಿಟ್ಟು ಇನ್ವೈಟ್ ಮಾಡಿದ್ಲು. ಅದಕ್ಕೆ ಅಂತ ಹೇಳ್ಬಿಟ್ಟು ನಾವು 5 ಜನ ಫ್ರೆಂಡ್ಸು ನಾವು ಹೋಗ್ತಿರೋ ಅಂಥದ್ದು. ಸೊ ನನಗಂತೂ ನಿಜ ಮೆಜೆಸ್ಟಿಕಲ್ಲಿ ಫಸ್ಟ್ ಟೈಮ್ ನಾನು ರೈಲ್ವೆ ಸ್ಟೇಷನ್ ನೋಡಿದ್ದು, ಈ ಥರ ಎಲ್ಲ ಇದೆಯಾ ಅಂತ. ನಿಜ ನಾನು ಒಬ್ಬಳೇ ಹೋದರೆ ಸೀರಿಯಸ್ಲಿ ನಾನಂತೂ ಹೋಗಲ್ಲ. ಫುಲ್ಲು ಫಸ್ಟ್ ಟೈಮ್ ಎಲ್ಲ ಕನ್ಫ್ಯೂಷನ್ ಆಗುತ್ತೆ ನನಗೆ, ಅಲ್ಲಿ ಟ್ರೈನ್ ಯಾವುದು, ನಮ್ಮ ಸೀಟ್ ಯಾವುದು, ನಮ್ಮ ಇದು ಯಾವುದು ಅಂತಲೇ ನಿಜ ನನಗೆ ಒಂಚೂರು ಗೊತ್ತಿರಲಿಲ್ಲ. ಸೊ ಇವಾಗ ತಿಳ್ಕೊಂಡಂಗೆ ಆಯಿತು, ಒಂಥರ ನ್ಯೂ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ಸೊ ಅದಾದಮೇಲೆ ಈ ಥರ ಎಲ್ಲ ವೀಡಿಯೋ ಎಲ್ಲ ಮಾಡಿಕೊಂಡು ನಾವು ಒಳಗಡೆ ಕೂತ್ಕೊಂಡು ಎಂಜಾಯ್ ಮಾಡಿದ್ವಿ. ಸೊ ಸಕ್ಕತ್ತಾಗಿತ್ತು ಫ್ರೆಂಡ್ಸ್, ನಾವು ಅದು ಹೇಳೋದಕ್ಕೆ ನನಗೆ ಬರ್ತಾಯಿಲ್ಲ, ಆ ಥರ ಇತ್ತು. ಸೊ ಇದು ಯಾವ ಟ್ರೈನು ಏನು ಅಂತಂದರೆ ನಂಗೆ ಮರ್ತೇ ಹೋಗ್ಬಿಟ್ಟಿದೆ, ರಾಣಿ ಚೆನ್ನಮ್ಮ ಎಕ್ಸ್ಪ್ರೆಸ್ ಸಮಥಿಂಗ್ ಈ ಥರ ಏನೋ ನೇಮ್. ಸೊ ನಾವಿಲ್ಲಿ 10:30ಗೇನೋ ಹತ್ತಿದ್ದು. ಸೊ ಮಾರ್ನಿಂಗ್ 5:30ಗೇನೋ ಹೋಗಿ ಅಲ್ಲಿ ಇಳ್ದಿದ್ದು. ಸೊ ನೋಡಿ ಎಲ್ಲರೂ ಆರಾಮಾಗಿ ಕೂಲಾಗಿ ಕೂತ್ಕೊಂಡು ಎಂಜಾಯ್ ಮಾಡ್ತಾಯಿದ್ವಿ. ನನಗೆ ಅಪ್ಪರು ಲೋಯರು ಈ ಥರ ಸೀಟ್ಸ್ ಹೇಗಿರುತ್ತೆ ಏನು ಅಂತ ನನಗೆ ಗೊತ್ತಿರಲಿಲ್ಲ. ನನ್ನ ಫ್ರೆಂಡ್ ಹೇಳ್ತಿದ್ಲು, ಬಟ್ ಅಲ್ಲಿ ಹೋಗಿ ಎಕ್ಸ್ಪೀರಿಯೆನ್ಸ್ ಆದಮೇಲೆ ನನಗೆ ಗೊತ್ತಾಗಿದ್ದು ಈ ಥರನೂ ಇರುತ್ತೆ ಅಂತ. ಸೊ ಓವರ್ ನೈಟ್ ನೋಡಿ ನಿದ್ದೆ ಇಲ್ಲದೆ ಕಣ್ಣೆಲ್ಲ ಹೆಂಗಾಗ್ಬಿಟ್ಟಿದೆ. ಇಲ್ಲಿ ನಾವು ಹುಬ್ಳಿಯಲ್ಲಿ ಇಳೀತಾ ಇರೋದು. ಸೊ ಯಾಕಂದರೆ ನಮಗೆ ಇವಳು ಲಾಸ್ಟ್ ಶಾಲಿನಿ ಅವಳು ವರ್ಕ್ ಮಾಡೋದ್ರಿಂದ ಅವಳಿಗೆ ಟೈಮಿಂಗ್ಸ್ ಸರಿಯಾಗಿ ಸಿಕ್ಕಿಲ್ಲ. ಸೊ ಹಾಗಾಗಿ ನಾವು ಹುಬ್ಳಿಯಿಂದ ಬಸ್ಸಿಗೆ ಹೋಗೋ ಥರ ಪ್ಲ್ಯಾನ್ ಮಾಡ್ಕೊಂಡು ಈ ಥರ ಬುಕ್ ಮಾಡ್ಕೊಂಡಿದ್ವಿ. ಸೊ ಹುಬ್ಳೀಲಿ ಇಳಿದು ನಾವು ಇಲ್ಲಿ ಹೋಗ್ತಿರೋ ಅಂಥದ್ದು ಬಸ್ಸಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲ ಕೇಳ್ಕೊಳ್ತಾ ಕೇಳ್ಕೊಳ್ತಾ ಹೋದ್ವಿ. ಸೊ ಫ್ರೆಂಡ್ಸ್, ಇನ್ನೂ ಒಂದು ವಿಷಯ ಹೇಳಬೇಕು. ಆ್ಯಕ್ಚುಲಿ ನಾವು ಇಲ್ಲಿ ಬರಬೇಕಾದ್ರೆ ಹುಬ್ಳಿಯಿಂದ ಇಳಿಬೇಕಾದ್ರೆ ತುಂಬ ಪ್ಯಾಸೆಂಜರ್ಸ್ ಇಳಿದ್ರು. ಸೊ ಆ ಟೈಮಲ್ಲಿ ನನ್ನ ಫ್ರೆಂಡ್ ಒಬ್ಳದ್ದು ಫೋನ್ ಕಳೆದೋಯ್ತು. ಸೊ ಅದೊಂದು ಬೇಜಾರಾಯಿತು. ಬಟ್ ಏನು ಬೇಬಿ ಶವರ್ ಮಾಡ್ಕೊಳ್ತಿದ್ದಾರಲ್ಲ, ಆ ಒಬ್ಬರು ಫ್ರೆಂಡಿಗೆ ನಾವು ಹೇಳಲಿಲ್ಲ, ಹೇಳಿದ್ರೆ ಇನ್ನು ಮೂಡ್ ಆಫ್ ಆಗ್ತಾಳೆ ಅಂತ ಹೇಳ್ಬಿಟ್ಟು. ಸೊ ನಿಮ್ಮ ಜೊತೆ ಮಾತ್ರ ನಾನು ಶೇರ್ ಮಾಡ್ಕೊಳ್ತಿದ್ದೀನಿ. ಇವಾಗ ನೋಡಿ ಅವಳಿಗೆ ಗೊತ್ತಾದರೂ ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಅವತ್ತೊಂದು ದಿನ ಅವಳು ಆರಾಮಾಗಿರಲಿ ಅಂತ ನಾವು ಯಾರೂ ಏನೂ ಹೇಳ್ಕೊಂಡಿಲ್ಲ. ಸೊ ಒಂಥರ ಚೆನ್ನಾಗಿತ್ತು. ಬಟ್ ಕಳೆದೋಗಿದ್ದು ಒಂದು ಕಡೆ ಬೇಜಾರಾಯಿತು. ಕಂಪ್ಲೇಂಟೆಲ್ಲ ಕೊಟ್ವಿ. ಮತ್ತು ಅದು ಏನೋ ಕೋಡೆಲ್ಲ ಇದೆಯಂತೆ, ಅದನ್ನು ನಾವು ಫಾರ್ವರ್ಡ್ ಇದು ಏನು ವಾಟ್ಸಪ್ ಮಾಡ್ತೀವಿ ಅಂತ ಹೇಳಿಬಿಟ್ಟು ಅವ್ರದ್ದು ನಂಬರೆಲ್ಲ ತೊಗೊಂಡು ಬಂದ್ವಿ ನಾವು. ಬಂದು ಬಸ್ಸಿಂದ ನಾವು ಇಲ್ಲಿ ಅವ್ರ ಊರು ಯಾವುದೋ ಹೇಳಿದ್ರು, ಬಟ್ ಆ ಕಡೆ ಊರುಗಳ ನೇಮ್ ನಮ್ಗೆ ಗೊತ್ತಾಗ್ತಿಲ್ಲ. ಅಲ್ಲಿ ಇಳ್ದಿದ್ವಿ. ಅವ್ರ ಹಸ್ಬೆಂಡ್ ಬಂದು ಪಿಕಪ್ ಮಾಡ್ತಾರೆ ಅಂತ ಹೇಳಿದ್ಲು. ಸೊ ಅದಕ್ಕೆ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಅವ್ರ ಹಸ್ಬೆಂಡ್ ಬಂದರು. ನಾವು ಅಲ್ಲಿಂದ ಡೈರೆಕ್ಟ್ ಚೌಟ್ರಿಗೆ ಹೋದ್ವಿ, ಫ್ರೆಶ್ ಅಪ್ ಆಗಿಬಿಡೋಣ ಅಂತ ಹೇಳ್ಬಿಟ್ಟು. ಹಾಟ್ ವಾಟರ್ ಎಲ್ಲ ಇತ್ತು. ಒಂಥರ ಹೇಗೆ ಅಂದರೆ ಈ ಟ್ರೈನಲ್ಲಿ ಟಯರ್ಡಾಗಿ ಹೋದರೆ ಬಿಸಿ ಬಿಸಿ ನೀರು ಸಿಕ್ಕಿದ್ರೆ ಹೆಂಗಿರತ್ತೆ ಹೇಳಿ, ಆ ಥರ ಇತ್ತು ನಮಗೆ. ಒಂಥರ ಖುಷಿ ಖುಷಿಯಾಗಿ ಎಲ್ಲರೂ ಸ್ನಾನ ಎಲ್ಲ ಮಾಡಿಕೊಂಡು ಫ್ರೆಶ್ ಅಪ್ ಆದ್ವಿ. ಸೊ ಅದಾದಮೇಲೆ ಫ್ರೆಂಡ್ಸ್, ಅವ್ರ ಕಡೆ ಯಾವ ರೀತಿ ಎಲ್ಲ ಶಾಸ್ತ್ರ ಮಾಡ್ತಾರೆ ಅನ್ನೋದನ್ನು ನಾನು ವೀಡಿಯೋ ಮಾಡ್ಕೊ ಅಂತ ಹೇಳಿದ್ದೆ. ಯಾಕಂದರೆ ಹಿಂದಿನ ದಿನ ಇದೆಲ್ಲ ಮಾಡ್ಕೊಂಡಿರೋದು, ಹಿಂದಿನ ದಿನವೇ ಅಂದ್ಕೊಳ್ತೀನಿ, ಹೌದು ಹಿಂದಿನ ದಿನ ಇದೆಲ್ಲ ಮಾಡ್ಕೊಂಡಿರೋದು. ಅದನ್ನು ವೀಡಿಯೋ ಕ್ಯಾಪ್ಚರ್ ಮಾಡಿ ನನಗೆ ಶೇರ್ ಮಾಡು, ನಾನು ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳಿದ್ದೆ. ಸೊ ಹಾಗೆಯೇ ಅವಳು ಎಲ್ಲ ವೀಡಿಯೋಸ್ನೂ ಮಾಡಿಕೊಂಡು ಶೇರ್ ಮಾಡಿದ್ದಾಳೆ. ಬಟ್ ಮಧ್ಯೆ ಮಧ್ಯೆ ಈ ಥರ ಡಿಸ್ಟರ್ಬ್ ಇದೆ ಕಣೆ, ಪರವಾಗಿಲ್ವಾ ಅಂದ್ಲು. ಸರಿ ಆಯಿತು, ಇರಲಿ ಪರವಾಗಿಲ್ಲ ಕಳಿಸು ಅಂತ ಹೇಳಿದೆ. ಸೊ ಆ ಒಂದು ವಿಡಿಯೋನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಗದಗ ಸೈಡಲ್ಲಿ ಈ ಥರ ಒಂದು ಬೇಬಿ ಶವರ್ ಸೆರೆಮನಿ ಈ ಥರ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಅವರು 4 ಮಂತ್ಸಿಗೆ ಒನ್ ಟೈಮ್, 6 ಮಂತ್ಸಿಗೆ ಒನ್ ಟೈಮ್, ಮತ್ತು 8 ಮಂತ್ಸಿಗೆ ಒನ್ ಟೈಮ್ ಏನೋ ಮಾಡ್ತಾರಂತೆ. ಸೊ ಆ ಥರ ಹೇಳ್ತಿದ್ಲು. ಸೊ ನಮಗಿದೆಲ್ಲ ನೋಡೋ ಒಂದು ಚಾನ್ಸಸ್ ಇರಲಿಲ್ಲ. ಬಟ್ it's okay, ಈ ಥರ ಒಂದು ವಿಡಿಯೋ ಮಾಡಿ ನಮಗೆ ತೋರಿಸಿದ್ದು ಒಂಥರ ಖುಷಿ ಆಯಿತು. ಅಲ್ಲಿ ಅಂತ ಅಂದರೆ ನಾವು ಹೋದಾಗ ಅಂದರೆ ಜಸ್ಟ್ ನಾವಿಲ್ಲಿ ಬ್ಯಾಂಗ್ಳೂರೆಲ್ಲ ರಿಸೆಪ್ಷನ್ ಮಾಡಲ್ವ, ಆ ಥರ ಮಾಡಿದ್ದಾರೆ. ನಾವು ಅದೇ ಅಂದ್ಕೊಂಡು ಏನೋ ತಿಂಡಿ ಅದೆಲ್ಲ ಇಟ್ಟು ಶಾಸ್ತ್ರ ಎಲ್ಲ ಮಾಡ್ತಾರೆ ನಮ್ಮ ಸೈಡು. ಸೊ ಆ ಕಡೆ ಎಲ್ಲ ಈ ಥರ ಮಾಡಿದಾರಲ್ಲ ಅಂತ ನಮಗೂ ಒಂಥರ ಆಶ್ಚರ್ಯ ಆಯಿತು. ಆ ಕಡೆ ನಮ್ಮ ಕಡೆ ಬಂದು ಲೇಡೀಸಿಗೆ ಮಾತ್ರ ನಾವು ಗಿಫ್ಟ್ ಆ ಥರ ಎಲ್ಲ ಕೊಡ್ತೀವಿ. ಇವ್ರ ಕಡೆ ಅವ್ರ ಹಸ್ಬೆಂಡ್ಗೂ ಗಿಫ್ಟ್ ಕೊಡ್ತಿದ್ರು ಮತ್ತು ಇವಳಿಗೂ ಗಿಫ್ಟ್ ಕೊಡ್ತಾಯಿದ್ರು, ಈ ಥರ ಇತ್ತು. ಸೊ ಏನೋ ಒಬ್ಬೊಬ್ರ ಕಡೆ ಒಂದೊಂದು ಥರ ಶಾಸ್ತ್ರ ಅಲ್ವಾ, ಆ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಎಲ್ಲ ಮಾಡ್ತಾರೆ. ಸೊ ಅದು ಒಂದು ಎಕ್ಸ್ಪೀರಿಯೆನ್ಸ್ ನಮಗೆ ನೋಡೋ ಅಂಥ ಒಂದು ಚಾನ್ಸಸ್ ಸಿಕ್ತು ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇದು ನಿಮಗೆ ಪಾರ್ಟ್ 1 ವಿಡಿಯೋ ಆಗಿರುತ್ತೆ. ಪಾರ್ಟ್ 2 ಅಲ್ಲಿ ರಿಟರ್ನ್ ಹೇಗೆಲ್ಲ ಇರುತ್ತೆ ಏನು ಅಂತ ಹೇಳ್ಬಿಟ್ಟು ಆ ಒಂದು ವಿಡಿಯೋನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಪಾರ್ಟ್ 2 ಆಗಿ, ಯಾಕಂದರೆ ತುಂಬಾ ಲೆಂತಿ ಆಗಿಬಿಡುತ್ತೆ ಒಂದು ವಿಡಿಯೋ, ಅದಕ್ಕೋಸ್ಕರ ಪಾರ್ಟ್ 2 ವಿಡಿಯೋ ಆಗಿ ನಾನು ಮಾಡ್ತೀನಿ. ಸೊ ಅದಾದಮೇಲೆ ಫ್ರೆಂಡ್ಸ್, ಇಲ್ಲಿ ನೋಡಿ ಎಷ್ಟೆಲ್ಲ ಶಾಸ್ತ್ರಗಳು ಮಾಡ್ತಿದ್ದಾರೆ ಏನು ಅಂತ ನೀವು ನೋಡ್ಕೊಂಡು ಬನ್ನಿ.
ಸೊ ನೋಡ್ಕೊಂಬಂದ್ರಿ ಅಲ್ವಾ? ನಾವು ಇಲ್ಲಿ ಚೌಟ್ರಿಗೆ ಬಂದು ಫುಲ್ಲು ಫ್ರೆಶಪ್ ಆಗಿ ಟ್ರೆಡಿಷ್ನಲ್ ಆಗಿ ಸ್ಯಾರಿ ಉಡೋಣ ಅಂತ ಎಲ್ಲರೂ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಹಾಗಾಗಿ ಟ್ರೆಡಿಷ್ನಲ್ ಆಗಿ ಈ ಥರ ಸಿಂಪಲಾಗಿ ಎಲ್ಲರೂ ರೆಡಿಯಾಗಿದ್ವಿ. ಸೊ ನಮಗಂತೂ ಒಬ್ಬೊಬ್ರು ಒಂದೊಂದು ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ರೆಡಿಯಾಗಿದ್ದು ನೋಡಿದ್ರೆ ಖುಷಿ ಆಯಿತು. ಡಿಫ್ರೆಂಟಾಗಿ ಅನ್ನೋದಕ್ಕಿಂತ ಒಂಥರ ಟ್ರೆಡಿಷ್ನಲ್ ಲುಕ್ಕೇ ಒಂಥರ ಚೇಂಜ್ ಅನಿಸ್ಬಿಡುತ್ತೆ. ಸೊ ಹಾಗಾಗಿ ನಾವಿಲ್ಲಿ ರೆಡಿ ಆಗಿಬಿಟ್ಟು ನಾವು ಅವ್ರ ಮನೆಗೆ ಹೋಗೋಣ, ಅವಳನ್ನು ಮೀಟ್ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬರ್ತಿದ್ದೀವಿ. ಸೊ ಅವ್ರ ಹಸ್ಬೆಂಡ್ ಬರೋದಕ್ಕೆ ನಾವು ವೆಯ್ಟ್ ಮಾಡ್ತಾಯಿದ್ವಿ. ಇವಾಗ ನೋಡಿ ಇಲ್ಲಿ ಬಂದು ನಾವು ಅವ್ರದ್ದು ಎಂಟ್ರಿ ಬೋರ್ಡ್ಗೊಂದು ವಿಶ್ ಮಾಡಿ, ಅಂದರೆ ಈ ಥರ ಜಸ್ಟ್ ಒಂದು ಪೋಸ್ ಕೊಟ್ಟು ಒಂದಷ್ಟು ಫೋಟೋಸ್ ತೊಗೊಂಡು ಅದಾದಮೇಲೆ ಅವ್ರ ಹಸ್ಬೆಂಡ್ ಬಂದರು, ನಮ್ಮನ್ನ ಕರ್ಕೊಂಡು ಅವ್ರ ಮನೆಗೆ ಹೋದರು. ಸರಿ ಅಂತ ಹೇಳಿ ಅವಳಿಗೆ ಮೇಕಪ್ ಮಾಡ್ತಿದ್ರು. ಸೊ ಮೇಕಪ್ ಎಲ್ಲ ಆದಮೇಲೆ ಹೊರಡೋ ಟೈಮಲ್ಲಿ ನಾನೊಂದು ಕ್ಯಾಪ್ಚರ್ ಮಾಡಿಕೊಂಡೆ. ಇದು ಅವರು ಅವ್ರ ಹಸ್ಬೆಂಡು. ಸೊ ಇಬ್ಬರು ಒಟ್ಟಿಗೆ ಹೊರಡ್ತಿದ್ದಾರೆ ಮನೆಯಿಂದ ಚೌಟ್ರಿಗೆ. ಸೊ ಹಾಗಾಗಿ ಇಲ್ಲಿ ಹೋಗ್ತಾಯಿದ್ದೀವಿ. ಅವಳಿಗೆ ಫ್ಲವರ್ಸ್ ಅದೆಲ್ಲನೂ ಚೌಟ್ರಿಯಲ್ಲೇ ತಂದಿದ್ದಾರೆ, ಅಲ್ಲೇ ಹಾಕೋಣ ಅಂತ ಹೇಳಿಬಿಟ್ಟು ಹಾಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಅವರು ಒಂದು ಕಾರಲ್ಲಿ ಹೋದರು, ನಮ್ಮನ್ನೂ ಒಂದು ಕಾರಲ್ಲಿ ಕರ್ಕೊಂಡು ಬಂದರು. ಸೊ ನಾವು ಬೇಗ ಬಂದ್ವಿ, ಅವರ ಆಮೇಲೆ ಬಂದರು. ನೋಡಿ ಇಲ್ಲಿ ಬರ್ತಿದ್ದಾರೆ ಚೌಟ್ರಿಗೆ. ಸೊ ಒಂಥರ ಒಂಥರ ಫೀಲ್ ಆಗುತ್ತಲ್ಲ ಫ್ರೆಂಡ್ಸ್, ನೋಡೋದಕ್ಕೆ ಒಂಥರ ಖುಷಿ ಅನಿಸುತ್ತೆ. ಮತ್ತು ನಮಗಿಲ್ಲಿ ಇದೆಲ್ಲ ಹೊಸದು, ಒಂಥರ ಹೊಸ ಒಂದು ಊರಿಗೋದ್ರೆ ಯಾವ ರೀತಿ ಇರುತ್ತೆ, ಒಂಥರ ಜನಗಳು ಲ್ಯಾಂಗ್ವೇಜೇ ಆ ಸೈಡ್ ಬೇರೆ ಥರನೇ ಇರುತ್ತೆ. ಸೊ ಮತ್ತು ನಾವು ಅಷ್ಟೇ ಚೌಟ್ರಿಗೆ ಅವ್ರನ್ನ welcome ಮಾಡ್ಕೊಳ್ತಾ ಇದ್ದೀವಿ. Welcome ಮಾಡ್ಕೊಂಡು ನನಗೆ ಇದು ನಿಜ ಬೇಬಿ ಶವರ್ ಅಂತ ಅನ್ನಿಸ್ಲೇ ಇಲ್ಲ. ಯಾಕೆ ಅಂದರೆ ಇವ್ರದ್ದು ನಾನು ಹೇಳಿದ್ನಲ್ಲ, ಶಾಸ್ತ್ರ ಎಲ್ಲ ಹಿಂದಿನ ದಿನವೇ ಆಗಿರುತ್ತೆ. ಜಸ್ಟ್ ಇದನ್ನು ಇವ್ರಿಗೆ ಹಾರ ಬದಲಾಯಿಸಿ ಗಿಫ್ಟ್ ಎಲ್ಲ ಕೊಡೋದಷ್ಟೇ ಒಂದು ಪ್ರೋಗ್ರಾಮ್ ಇರುತ್ತೆ. ಸೊ ನಾವೆಲ್ಲ ಇಲ್ಲಿ ಕೂತಿದ್ವಿ. ಅವಳು ಬಂದು ನಮ್ಮ ಜೊತೆ ಎಲ್ಲ ಮಾತಾಡ್ಕೊಳ್ತಾ ಅವ್ರನ್ನ ಫ್ರೆಂಡನ್ನ ಮೀಟ್ ಮಾಡಿಸಿದ್ಲು. ಸೊ ಅಲ್ಲಿ ಗದಗಲ್ಲಿ ಫ್ರೆಂಡ್ ಆಗಿರೋರು. ಸೊ ಅವ್ರನ್ನ ಮೀಟ್ ಮಾಡಿಸಿದ್ಲು. ನಾವು ಅವ್ರ ಜೊತೆ ಎಲ್ಲ ಮಾತಾಡಿಕೊಂಡು ಎಂಜಾಯ್ ಮಾಡ್ತಾಯಿದ್ವಿ. ಸೊ ಹೇಗೆ ಏನು ಅಂತ ಎಲ್ಲ ಒಂಥರ ಟ್ರೈನಲ್ಲಿ ಬಂದಿದ್ದ ಎಕ್ಸ್ಪೀರಿಯೆನ್ಸು ಎಲ್ಲನೂ ಶೇರ್ ಮಾಡ್ಕೊಳ್ತಾ ಇದ್ವಿ ಮಾತಾಡ್ತಾ. ಚೆನ್ನಾಗಿ ಕಾಣಿಸ್ತಿದ್ದಾಳಲ್ಲ, ಓಕೆ, ಮೇಕಪ್ ಎಲ್ಲ ಚೆನ್ನಾಗಿದೆ, ಚೆನ್ನಾಗಿ ಅನ್ನಿಸ್ತು. ಸೊ ನಾವೆಲ್ಲ ಸಿಂಪಲ್ಲಾಗಿ ರೆಡಿಯಾಗಿದ್ವಿ. ಯಾಕಂದರೆ ಟ್ರಾವೆಲ್ ಮಾಡಿದ್ರಿಂದ ನಮಗೆ ಒಂಥರ ಟಯರ್ಡ್ನೆಸ್ ಇದ್ದಿದ್ದರಿಂದ ಓಕೆ ಇರಲಿ, ಇಷ್ಟು ಮಾತ್ರ ರೆಡಿಯಾಗಿದ್ವಲ್ಲ ಅದೇ ಒಂದು ಖುಷಿ ಅಂತಲೇ ಹೇಳ್ಬೋದು. ಸೊ ನೋಡಿ ಇವಾಗ ಸ್ಟೇಜಿಗೆ ಇವರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಬಟ್ ಕೆಲವೇ ಜನ ಬಂದಿದ್ದರು. ಆಮೇಲೆ ಆಮೇಲೆ ತುಂಬ ಜನ ಆಗೋಗ್ಬಿಟ್ರು. ಟಿಫನು ಸಹ ಅವಳು ಮಾಡಿರಲಿಲ್ಲ. ನಾವು ಅದೇ ಬೈತಿದ್ವಿ, ಫಸ್ಟು ಊಟ ಎಲ್ಲ ಆದರೂ ತಿನ್ಕೋ, ಆಮೇಲೆ ಮಿಕ್ಕಿದ್ದು ಅಂತ ಹೇಳಿಬಿಟ್ಟು. ಸೊ ಇವ್ರ ಕಡೆಯೇ ಒಂಥರ ಡಿಫ್ರೆಂಟ್ ಶಾಸ್ತ್ರಗಳಿರುತ್ತೆ, ನಮ್ಮ ಕಡೆಯೇ ಬೇರೆ ಥರ ಇರುತ್ತೆ. ಸೊ ನಾವು ಫ್ರೆಂಡ್ಸ್ ಎಲ್ಲನೂ ನಾವು ಯಾವ ರೀತಿ ಇಲ್ಲೆಲ್ಲ ಮಾಡ್ತೀವೋ ಅದೇ ರೀತಿ ಅವಳಿಗೆ ನಾವು ಒಂದು ಏನು ಶಾಸ್ತ್ರ ಮಾಡಿರೋ ಅಂಥದ್ದು. ಸೊ ನಮ್ಮ ಕಡೆ ಅಂದರೆ ಈ ಥರ ತಿಂಡಿ ಅವ್ರಿಗೆ ಏನೇನು ಇಷ್ಟ ಆಗುತ್ತೆ ಅದೆಲ್ಲ ಐಟಮ್ನು ಒಂದು ಟೇಬಲ್ ಮೇಲೆ ಇಟ್ಟು ನಾವು ಶಾಸ್ತ್ರ ಎಲ್ಲ ಮಾಡಿ ಅವ್ರಿಗೆ ಬಳೆ ಎಲ್ಲ ತೊಡಿಸಿ ಆ ಥರ ಮಾಡ್ತೀವಿ. ಬಟ್ ಇವ್ರ ಕಡೆ ಆ ಥರ ಏನೂ ಇಲ್ಲ, ಅದನ್ನು ಮನೇಲೇ ಮಾಡಿ ಮುಗಿಸಿರ್ತಾರೆ. ಸೊ ಇಲ್ಲಿ ಜಸ್ಟ್ ಫಾರ್ ಈ ಥರ ಎಲ್ಲರನ್ನೂ ಇನ್ವೈಟ್ ಮಾಡಿ ಈ ಥರ ಒಂದು ಗ್ರ್ಯಾಂಡ್ ಇದನ್ನು ಫಂಕ್ಷನ್ನ ಮಾಡ್ಕೊಳ್ತಾರೆ. ಸೊ ಇಬ್ಬರೂ ಇವಾಗ ಹಾರ ಎಕ್ಸ್ಚೇಂಜ್ ಮಾಡ್ತಿದ್ದಾರೆ. ನಮಗೆ ನಿಜ ಆ ಒಂದು ಬೋಲ್ಡ್ ಇಲ್ಲ ಅಂದಿದ್ದರೆ ಇವ್ರದ್ದು ಮದುವೆ ಏನೋ, ಮದುವೆಗೆ ಬಂದಿದ್ದೀವೇನೋ ಅನ್ನೋ ಥರನೇ ಫೀಲ್ ಅನ್ನಿಸ್ತಾ ಇದ್ದಿದ್ದು. ಬಟ್ ಯಾಕಂದರೆ ಇವ್ರು 6 ಮಂತ್ಸಿಗೆ ಮಾಡ್ಕೊತಿರೋದು, 8 ಮಂತ್ಸಿಗೆಲ್ಲ ಏನೋ ಏನೋ ಹೇಳಿದ್ಲು ರೀಸನು, ಬಟ್ ನನಗಷ್ಟು ಇನ್ನೂ ನೆನಪಿಲ್ಲ. ಅವರು ಹಾರ ಎಲ್ಲ ಎಕ್ಸ್ಚೇಂಜ್ ಮಾಡಾದಮೇಲೆ ಅವ್ರ ಕಡೆ ನಾನು ಹಾಗೂ ಕೇಳಿದೆ ಅವ್ರಿಗೆ ಹೋಗ್ಬಿಟ್ಟು, ನಿಮ್ಮ ಕಡೆ ಯಾವ ಥರ ಶಾಸ್ತ್ರ ಇದೆ, ಇನ್ನೂ ಏನಾದರೂ ಶಾಸ್ತ್ರ ಇದೆಯಾ ಹೇಗೆ ಏನು ಅಂತ ಹೇಳ್ಬಿಟ್ಟು. ಸೊ ಇದೆ ಅಮ್ಮ, ನೋಡೋಣ ಹೇಗೆ ಹೇಳ್ತಾರೆ, ಕೇಳ್ಬಿಟ್ಟು ಹೇಳ್ತೀನಿ ಅಂತ ಹೇಳಿದ್ರು ಆಂಟಿ. ಸರಿ ಆಯಿತು, ಕೇಳ್ಕೊಂಬನ್ನಿ ಆಂಟಿ, ಅದಾದಮೇಲೆ ನಾವು ಏನಿದೆಯೋ ನಾವು ಇದು ಮಾಡ್ಕೊಳ್ತೀವಿ ಅಂತ. ಸೊ ನಾವಿಲ್ಲಿ ಹೋಗ್ಬಿಟ್ಟು ನೋಡಿ ನಮ್ಮ ಶಾಸ್ತ್ರ ಪ್ರಕಾರ ಆ್ಯಕ್ಚುಲಿ ಅವ್ರನ್ನ ಕೂರಿಸಿ ನಾವು ಅದು ತಂದಿರೋದನ್ನೆಲ್ಲ ಅವ್ರ ಕೈಯಲ್ಲಿಟ್ಟು ನಾವು ಶಾಸ್ತ್ರ ಮಾಡಿ ಅದಾದಮೇಲೆ ಮಾಡ್ತೀವಿ. ಸೊ ಆ ಥರ ಇಲ್ಲಿ ಏನೂ ಇರದೇ ಇರೋ ಕಾರಣ ಜಸ್ಟ್ ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಬಿಟ್ಟು ತಂದಿದ್ದು ಗಿಫ್ಟನ್ನು ನಾವು ಹಾಗೆ ಕೊಟ್ವಿ. ಸೊ ಅವ್ರ ಹಸ್ಬೆಂಡೂ ಇದ್ದರು. ಸೊ ನಮ್ಮ ಕಡೆ ಅಂದರೆ ಜಸ್ಟ್ ಇವ್ರು ಮಾತ್ರ ಕೂರಿಸ್ತೀವಿ, ಏನು ಪ್ರೆಗ್ನೆಂಟ್ ಲೇಡಿ ಮಾತ್ರ ಕೂರಿಸೋ ಅಂಥದ್ದು. ಸೊ ಇಲ್ಲಿ ಇಬ್ಬರು ಇದ್ದರು. ಸೊ ಈ ಥರ ಒಂದು ನಮ್ಮದು baby shower function. So different, totally different ಅಂತಲೇ ಹೇಳ್ಬೋದು. ಸೊ ಅದಾದಮೇಲೆ ನನ್ನ ಫ್ರೆಂಡ್ ಇನ್ನೊಬ್ಳು ಮಾಡಿದ್ಲು. ಅದಾದಮೇಲೆ ಎಲ್ಲರೂ ಒಂದಷ್ಟು ಫೋಟೋಸ್ ತೊಗೊಂಡು, ಒಂದಷ್ಟು ರೀಲ್ಸ್ ಮಾಡಿಕೊಂಡು, ಒಂದಷ್ಟು ಇನ್ನು ಬೇರೆ ಬೇರೆ ಫೋಟೋಸ್ ಎಲ್ಲ ತಗೊಂಡು ನಾವು ಈ ಒಂದು ಇದನ್ನು ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸೊ ಫ್ರೆಂಡ್ಸ್ ನೋಡಿ, ಅದೆಲ್ಲ ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ನಾವು ಕೆಳಗಡೆ ಬಂದಮೇಲೆ ಈ ಥರ ಅವ್ರದ್ದು ಶಾಸ್ತ್ರಗಳಿರತ್ತೆ. ನಮ್ಮನ್ನ ಕೂರಿಸಿ ಅವರು ಅರ್ಶಿನ ಕುಂಕುಮ ಕೊಡ್ತೀವಿ ನಾವು. ಅವ್ರು ಈ ಥರ ಅವರೇ ಇಟ್ಟು ಅವರೇ ಏನು ಗಿಫ್ಟ್ ಎಲ್ಲ ಈ ಥರ ಕೊಡ್ತಾರೆ. ಅರ್ಶಿನ ಕುಂಕುಮ ಮತ್ತು ಬ್ಲೌಸ್ ಪೀಸ್ ಗಿಫ್ಟಾಗಿ ಕೊಡ್ತಾರೆ. ಸೊ ಓಕೆ, ಅದನ್ನೆಲ್ಲ ತೊಗೊಂಡು ನಾವು ಸಹ ಅಲ್ಲೆಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಒಂದಷ್ಟು ರೀಲ್ಸ್ ಮಾಡಿದೆ ಅಂತ ಹೇಳಿದ್ನಲ್ವ. ರೀಲ್ಸ್ ಅಂದರೆ ಜಸ್ಟ್ ಹಾಗೆ ನೋಡಿ, ಈ ಥರ ಒಂದು ಕೆಲವೊಂದು ವಿಡಿಯೋಸ್ ಕ್ಲಿಪ್ಪಿಂಗ್ಸ್ನ ನಾನು ತೊಗೊಂಡೆ. ಸೊ ಯಾಕಂದರೆ ಇವಾಗ ಎಲ್ಲ ಡ್ರೆಸ್ ಚೇಂಜ್ ಮಾಡ್ಕೊಂಬೇಡ ಅಂತೇಳಿ ನಾವು ಮಾಡ್ಕೊಂಡಿರೋಂಥದ್ದು. ಯಾಕಂದರೆ ಟಯರ್ಡ್ ಬೇರೆ ಆಗಿದ್ವಿ. ಸೊ ಫುಲ್ಲು ಇನ್ನೂ ಟಯರ್ಡ್ ಆಗಿಬಿಡ್ತೀವಿ, ಮತ್ತು ನೈಟ್ ಬೇರೆ ಜರ್ನಿ ಇರುತ್ತೆ ಅಂತ ಹೇಳಿಬಿಟ್ಟು ಬೇಗನೆ ಎಲ್ಲ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಫ್ರೆಶಪ್ ಆಗಿ ನಾವು ಊಟಕ್ಕೆ ಹೋದ್ವಿ. ಅದಾದಮೇಲೆ ಅವಳ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಮತ್ತೆ ಸಂಜೆ ಟ್ರೈನಿಗೆ ರೆಡಿ ಆದ್ವಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಪಾರ್ಟ್ 2ಗೆ ವೆಯ್ಟ್ ಮಾಡಿ. Thank you, bye, see in the next vlog.